ಎಲ್ಲರಿಗೂ ನಮಸ್ತೆ. ವೇದಿಕೆ ಮೇಲೆ ಆಸೀನರಿರುವ ಎಲ್ಲರಿಗೂ ವಂದಿಸ್ತಾ, ಈ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದಿಂದ ಏನು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಇದು ತುಂಬ ಒಳ್ಳೆಯ ಕಾರ್ಯಕ್ರಮ. ಪುನೀತ್ ರಾಜ್ಕುಮಾರ್ ಬರುವ ಒಬ್ಬ ವ್ಯಕ್ತಿ ಅಲ್ಲ, ಅದು ಒಂದು ಶಕ್ತಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮೋಸ್ಟ್ಲಿ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಆ ಭಗವಂತ ದೇವ್ರ ಹತ್ರ ಮೋಸ್ಟ್ಲಿ ಒಳ್ಳೆ ಜನ ಇಲ್ಲ ಇಲ್ಲಿ. ಅದಕ್ಕೆ ಅಪ್ಪು ಅವ್ರಿಗೆ ಅವರು ಬೇಗ ಭಗವಂತ ದೇವರು ಮೇಲೆ ಕರ್ಕೊಂಡಿರ್ಬೋದು ಅಂತ ಹೇಳ್ತಾ, ಪುನೀತ್ ರಾಜ್ಕುಮಾರ್ ಬರೀ ನಟ ಅಂತ ನಾವು ಅನ್ಕೊಂಡಿದ್ವಿ. ಅವ್ರು ಹೋದ್ಮೇಲೆ ಗೊತ್ತಾಯ್ತು ಇಷ್ಟು ಸಾವಿರದ ಜನ, ಲಕ್ಷಾಂತರ ಜನ ಅವ್ರು ಸಹಾಯ ಮಾಡಿದ್ದಾರೆ ಅಂತ. ಕೌನ್ಸಿಲರ್ ರಾಮಣ್ಣ ಅವ್ರು ಹೇಳಿದ್ರು ನಿವೇಶನ ಪೌರ ಕಾರ್ಮಿಕರಿಗೆ ಅಂತ. ನಮ್ಮ ಶಾಸಕರ ಮಾರ್ಗದ ಅಧ್ಯಕ್ಷರು, ನಮ್ಮ ಆಶಾ ಕಮಿಟಿ ಅಧ್ಯಕ್ಷರು, ಈ ರಾಜ್ಯದ ಹಿರಿಯ ರಾಜಕಾರಣಿಗಳು, ಈ ಭಾಗದ ಶಾಸಕರು ಡಾಕ್ಟರ್ TB Jayachandra ಅವರು ಮಾರ್ಗದರ್ಶನದಿಂದ ಮೊನ್ನೆ ಮೀಟಿಂಗಲ್ಲಿ ತೀರ್ಮಾನ ಆಗೈತೆ. ಎಲ್ಲ ಪೌರ ಕಾರ್ಮಿಕರಿಗೆ ಏನು 150 160 ಜನ ಏನು ಪೌರ ಕಾರ್ಮಿಕರಿದ್ದಾರೆ, ಅವರೆಲ್ಲರಿಗೂ ನಿವೇಶನ ಕೊಡ್ತೀವಿ ಅಂತ ತೀರ್ಮಾನ ಆಗೈತೆ.
ಒಂದು ಅರ್ಧ ಟೀ ಕುಡಿಯೋಣ ಹೋಗಿ ಎಲ್ಲನ ಅಂತ.
ಆಮೇಲೆ ಅದು ನಾವು ಪ್ರೋಸೆಸ್ ಸ್ಟಾರ್ಟ್ ಮಾಡಿದ್ದೀವಿ.
ಹಲೋ,
ಅದ್ರ ಜೊತೆಯಲ್ಲಿ ಕನಿಷ್ಠ ಅರ್ಬನ್ ನಮ್ಮ ಟೌನಲ್ಲಿ 4,000ರಿಂದ 5,000 ಜನರಿಗೆ ನಾವು ನಿವೇಶನ ಕೊಡ್ತಾ ಇದ್ದೀವಿ.
ಆರಾಮ್.
ನಾವು ಶಾಸಕರ ಮಾರ್ಗದರ್ಶನದಿಂದ, ಜಯಚಂದ್ರ ಸಾಹೇಬರ ಮಾರ್ಗದರ್ಶನದಿಂದ 4,000ರಿಂದ 5,000 ಜನಕ್ಕೆ ನಾವು ಸೈಟ್ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ, ನನ್ನ ಮಾತಾಡೋಕ್ಕೆ ಅವಕಾಶ ಕೊಟ್ಟು ಎಲ್ಲರಿಗೂ ನಾನು ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.